ನಮಸ್ಕಾರಗಳು.
ಇದ್ದೀರಿ ಬೆಂಬಲ ಐತೆ.
ತಮ್ಮೆಲ್ಲರಿಗೂ ತಿಳಿದಂತೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎರಡು ಸಾವಿರದ
ಅದೇ ಏನು ಭಾಷಣ ಮಾಡ್ತಾರೆ?
ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೊಂಬತ್ತನೇ ಅವಧಿಗೆ ಡಿಸೆಂಬರ್ ಇಪ್ಪತ್ತೇಳರಂದು ಚುನಾವಣೆ ನಡೆಯಲಿದೆ. ಈಗಾಗಲೇ ನಾಲ್ಕು ಹಂತಗಳ ಚುನಾವಣೆ ಮುಗಿದಿದೆ. ಇದು ಕೊನೆಯ ಘಟ್ಟದ ಚುನಾವಣೆ. ತಾಲೂಕು ಘಟ್ಟ, ಜಿಲ್ಲಾ ಘಟಕ ಮತ್ತು ಬೆಂಗಳೂರಿನ ರಾಜ್ಯ ಪರಿಷತ್ ಘಟಕಗಳ ಎಲ್ಲ ಚುನಾವಣೆ ಮುಗಿದು ರಾಜ್ಯಾಧ್ಯಕ್ಷರ ಚುನಾವಣೆ ಡಿಸೆಂಬರ್ ಇಪ್ಪತ್ತೇಳರಂದು ನಡೆಯುತ್ತದೆ. ಅದರ ರಾಜ್ಯಾಧ್ಯಕ್ಷರ ಅಭ್ಯರ್ಥಿಯಾಗಿ ನಾನು B P Krishne Gowda ಹಾಸನ ಜಿಲ್ಲಾಧ್ಯಕ್ಷನಾಗಿ ಸ್ಪರ್ಧಿಸಿದ್ದೇನೆ. ಅದೇ ರೀತಿ ನನ್ನ ಜೊತೆಯಲ್ಲಿ ಖಜಾಂಚಿ ಅಭ್ಯರ್ಥಿ ವಿ ವಿ ಶುದ್ರಯ್ಯನ ಶಿವರುದ್ರಯ್ಯನವರು ಕೂಡ ನನ್ನ ಜೊತೆಯಲ್ಲಿ ಸ್ಪರ್ಧಿಸಿದ್ದಾರೆ. ಈ ಚುನಾವಣೆಗಳು ಪ್ರಾರಂಭವಾಗಿದ್ದರಿಂದ ಈ ಸಂಘದಲ್ಲಿ ನಡೆದಿರುವಂಥ ಅಕ್ರಮಗಳ ಬಗ್ಗೆ, ನಡೆದುಕೊಂಡ ರೀತಿಗಳ ಬಗ್ಗೆ ತಿಳಿಸ್ಬೇಕಾಗುತ್ತೆ. ಈಗ ನಾನು ಹಾಸನಕ್ಕೆ ಚುನಾವಣೆಗೆ ಹೋದಂಥ ದಿನದಲ್ಲಿ ಚುನಾವಣೆಯ ನನ್ನ ಮತದಾರರ ಪಟ್ಟಿಯಿಂದ ಪ್ರಥಮವಾಗಿ ಈಗಿನ ಅಧ್ಯಕ್ಷರು ಕೈ ಬಿಡ್ತಾರೆ. ಉದ್ದೇಶ ಅವರಿಗೆ ಚುನಾವಣೆ ಎದುರಾಳಿಗಳು ಇರಬಾರ್ದು ಅಂತ ಮುಖ್ಯ ಉದ್ದೇಶ. ಈಗ ಅವರು ಕಾರ್ಯಕ್ರಮಗಳಲ್ಲಿ ಯಾವುದೇ ಕೆಲಸಗಳನ್ನ ಮಾಡ್ತಾ ಇದ್ದರೆ ಈ ಸಂವಿಧಾನದಲ್ಲಿ, ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ನ್ಯಾಯಸಮ್ಮತವಾಗಿ ಸ್ಪರ್ಧಿಸಲು, ಎಲ್ಲ ಕಾನೂನುಬದ್ಧವಾಗಿ ಮಾಡಲಿಕ್ಕೆ ಎಲ್ಲರೂ ಅರ್ಹರಿರ್ತಾರೆ. ಇವರು ಪ್ರಥಮವಾಗಿ ಈ ರಾಜ್ಯಾದ್ಯಂತ ಮತದಾರರ ಪಟ್ಟಿಯಲ್ಲಿ ಎಲ್ಲ ಜಿಲ್ಲೆಯಲ್ಲಿ, ತಾಲೂಕುಗಳಲ್ಲಿ ಯಾರು ಪ್ರಬಲರಾಗಿದ್ದಾರೆ ಅವರನ್ನೆಲ್ಲ ಮತದಾರರ ಪಟ್ಟಿಯಿಂದ ಕೈ ಬಿಟ್ಕೊಂಡು ಬರ್ತಾರೆ. ನೀವು ಈ ರಾಜ್ಯಾದ್ಯಂತ ನಾವು ಹನ್ನೆರಡನೇ ತಾರೀಕಿಂದ ನಿನ್ನೆವರೆಗೂ ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳನ್ನ ಪ್ರವಾಸ ಕೈಗೊಂಡು ಬಂದ್ವಿ. ಅಲ್ಲಿ ಹೋಗಿ ಭೇಟಿ ಮಾಡಿದಾಗ ಮತದಾರರ ಈ ಪ್ರತಿನಿಧಿಗಳ, ಚುನಾಯಿತ ಪ್ರತಿನಿಧಿಗಳ ಏನು ಒಂದು ಪ್ರಶ್ನೆ ಅಂದರೆ, ಇಲ್ಲ, ಹಿಂದಿನ ಅಧ್ಯಕ್ಷರು ನಮ್ಮ ಜಿಲ್ಲೆಯಲ್ಲಿ, ನಮ್ಮ ತಾಲೂಕಿನಲ್ಲಿ ಇಂಥ ಪ್ರಮುಖವಾದ ವ್ಯಕ್ತಿಗಳನ್ನ ಮತದಾರರ ಪಟ್ಟಿಯಿಂದ ಕೈಬಿಟ್ಟಿದ್ದಾರೆ, ಇವೆಲ್ಲ ತೊಂದರೆಗಳನ್ನ ಕೊಟ್ಟಿದ್ದಾರೆ. ಅವರು ಹಿಂದಿನ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದರು, ಸಾಕಷ್ಟು ಘೋಷಣೆ ಮಾಡಿದ್ರು, ಯಾವುದನ್ನು ನೆರವೇರಿಸಿಲ್ಲ. ಏನು ಎನ್ ಪಿ ಎಸ್ಸನ್ನು ರದ್ದುಗೊಳಿಸ್ತೀನಿ ಅಂತ ಹೋದ ಹಿಂದಿನ ಅವಧಿಯಲ್ಲಿ ಹೇಳ್ಕೊಂಡಿದ್ರು, ಅದನ್ನು ರದ್ದು ಮಾಡಲಿಲ್ಲ. ಈಗಲೂ ಕೂಡ ಅದನ್ನೇ ಪ್ರಣಾಳಿಕೆಯಲ್ಲಿ ಪ್ರಕಟಿಸ್ಕೊಂಡಿದ್ದಾರೆ. ತದನಂತರ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಮಾಡ್ತೇನೆ ಅಂತೇಳಿ ಎಲ್ಲ ದೊಡ್ಡ ದೊಡ್ಡ ಭಾಷಣಗಳನ್ನ ಮಾಡಿ ಹೇಳಿದರು, ಅದು ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಕೂಡ ಆಗಿಲ್ಲ. ಆಮೇಲೆ ಕೇಂದ್ರ ಸಮನಾದ ಸರಿಸಮನಾದ ವೇತನ ಕೊಡಿಸ್ತೀನಿ ಅಂತ ಹೇಳಿದರು, ಸೆಂಟ್ರಲ್ ಈಕ್ವಲ್ ಪೇ, ಅದನ್ನು ಕೂಡ ಕೊಡಿಸ್ಲಿಲ್ಲ. ಏ ಇಲ್ಲ ರೀ, ನಮಗೆ ಏಳನೇ ವೇತನ ಆಗಲ್ಲ, ಇದು ಹೋಗಲೇ ಬಿಡಿ, ನಾವು ಕ್ಯಾಶ್ಲೆ ಇದು ಸೆಂಟ್ರಲ್ ಮಾದರಿ ವೇತನ ಕೊಡಿಸ್ತೀನಿ ಅಂತ ಹೇಳಿದರು, ಅದನ್ನು ಕೂಡ ಮಾಡಲಿಲ್ಲ. ಜ್ಯೋತಿ ಸಂಜೀವಿನಿ ಕಾರ್ಯಕ್ರಮದಲ್ಲಿ ಕ್ಯಾಶ್ ರೇಟ್ ಮಾಡೋದು ಇದು ಯಾವುದೂ ಆಗಲಿಲ್ಲ. ಪ್ರಮೋಷನ್ಸು, ಸಿ ಆ್ಯಂಡ್ ಆರ್ ಅಮೆಂಡ್ಮೆಂಟ್ಸು ಇದು ಯಾವುದೂ ಕೂಡ ಆಗಲಿಲ್ಲ. ಅದ್ರ ಜೊತೆಗೆ ಅವರು ಏನು ಸ್ವಾರ್ಥ ರಾಜಕಾರಣಕ್ಕೋಸ್ಕರ ಅವರ ಸ್ವಾರ್ಥಿಗಾಗಿ ಈ ಎಲ್ಲ ವೃಂದ ಸಂಘಗಳನ್ನ ಸಾಕಷ್ಟು ಬೆಂಗಳೂರಿನಲ್ಲಿ ವಿವಿಧ ಇಲಾಖೆಯ ವೃಂದ ಸಂಘಗಳನ್ನ ಒಡೆದು ಆಳುವ ನೀತಿಯನ್ನು ಜಾರಿ ಮಾಡ್ಕೊಂಡು ಬಂದರು. ನೀವು ಕೆಲವು ಈ ಬೆಂಗಳೂರಿನಲ್ಲಿ ಕೇಳಿರಬೇಕು, ಎನ್ ಪಿ ಎಸ್ ರಾಜ್ಯಾಧ್ಯಕ್ಷರಂಥ ಶಾಂತಾರಾಮ್ ಅವ್ರನ್ನು ಕೂಡ ಅವ್ರ ಇಲಾಖೆಯಲ್ಲಿ ಎಲೆಕ್ಷನ್ಗೆ ನಿಲ್ದಂಗೆ ಮಾಡಿಟ್ರು. ಅದೇ ರೀತಿ ಇವರು ಗೌರವಾಧ್ಯಕ್ಷ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದರು ಜಗದೀಶ್ ಗೌಡಪ್ಪ ಪಾಟೀಲರು, ಅವರನ್ನು ಕೂಡ ಆ ಜಿಲ್ಲಾಧ್ಯಕ್ಷ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿದರು, ಇಲ್ಲಿ ಹುದ್ದೆಯಿಂದ ಕೈ ಬಿಟ್ಟರು. ನಮ್ಮ ಈಗಿನ ಖಜಾಂಚಿಯವರು ಏನಿದ್ದಾರೆ ಶಿವರುದ್ರಯ್ಯನವರು, ಅವರು ಆಗ ಅವ್ರ ಜೊತೆ ಗೌರವಾಧ್ಯಕ್ಷರಾಗಿದ್ದರು. ಅವರನ್ನು ಕೂಡ ಒಂದೂವರೆ ವರ್ಷದಲ್ಲಿ ಕಿತ್ತಾಕ್ತಾರೆ. ಇವರನ್ನು ಯಾರನ್ನೂ ಪ್ರಶ್ನೆ ಮಾಡುವಂಥ ಕೆಲಸ ಮಾಡೋಂಗಿಲ್ಲ. ಪ್ರಶ್ನೆ ಮಾಡಿದರೆ ಅವ್ರಿಗೆ ಎದುರಾಳಿಗಳಂತ ಅಂದಾಗ ಅನ್ಸಿದ್ರೆ ಅವ್ರನ್ನೆಲ್ಲನೂ ಸಂಘದಿಂದ ಕೈ ಬಿಟ್ಕೊಂಡು ಬರೋದು. ಯಾರೂ ಕೂಡ ಅವರನ್ನು ಯಾವುದೇ ಇಲಾಖೆ ನೌಕರ ಕೂಡ ಸಂಘದ ಇದರಲ್ಲಿ ಮಾತಾಡುವಷ್ಟು ಸ್ವತಂತ್ರ ಇಲ್ಲ ಅವ್ರಿಗೆ. ಈ ಎಲ್ಲ ವಿಚಾರಗಳನ್ನ ಮಾಡ್ಕೊಂಬಂದು ಭಯದ ವಾತಾವರಣವನ್ನು ಸೃಷ್ಟಿಸಿಕೊಂಡು ಈ ಐದು ವರ್ಷಗಳಿಂದ ಕೆಲವು ಈ ಚುನಾವಣೆ ದೂರದೃಷ್ಟಿ ಇಟ್ಟುಕೊಂಡು ಎಲ್ಲ ಇಲಾಖೆಯಲ್ಲಿ ಪ್ರಬಲರಾದ್ಯರಂಥ ಎಲ್ಲರನ್ನು ಕೈ ಬಿಟ್ಕೊಂಡು ಬಂದಿದ್ದಾರೆ. ಇವನ್ ಸಚಿವಾಲಯದ ನೌಕರರ ರಾಜ್ಯಾಧ್ಯಕ್ಷರಾದಂಥ ಗುರುಸ್ವಾಮಿಯವ್ರನ್ನೂ ಕೂಡ ಅದೇ ರೀತಿ ಕೈ ಬಿಟ್ಟರು. ಆ ಚುನಾವಣೆಗೆ ಸ್ಪರ್ಧೆ ಮಾಡ್ದಂಗೆ ಮಾಡಿದರು. ಅವರು ರಮೇಶ್ ಸಂಘ ಅಂತಿದ್ದಾರೆ, ಅವರನ್ನು ಕೂಡ ಕೈ ಬಿಟ್ಟರು. ಈ ಚುನಾವಣೆ ಅಕ್ರಮದಲ್ಲಿ ಪ್ರಶ್ನೆನೇ ಇಲ್ಲ ಅವ್ರಿಗೆ. ಏನಂದರೆ ಯಾರನ್ನು ಬೇಕಾದ್ರೂ ಬಿಡ್ಬೋದು, ಬೈಲ ಆ ರೀತಿ ಮಾಡಿ ಇಟ್ಕೊಂಡಿದ್ದಾರೆ. ಬೈಲಾದಲ್ಲಿ ಏನಿದೆ, ಕಾನೂನುಬದ್ಧವಾಗಿದ್ದರೂ ಕೂಡ ಮತದಾರರ ಪಟ್ಟಿಯನ್ನು ಚುನಾವಣೆ ಪ್ರಾರಂಭ ಮುಂಚೆ ಅರವತ್ತು ದಿನಗಳ ಮುಂಚೆ ಮತದಾರರ ಪಟ್ಟಿಯ ಘಟಕಗಳಲ್ಲಿ ಯಾವ್ಯಾವ ತಾಲೂಕು ಜಿಲ್ಲಾ ಘಟಕಗಳಲ್ಲಿ ಪ್ರಕಟಿಸಬೇಕು ಅಂತ ಬೈಲಾದಲ್ಲಿದ್ದರೆ, ಹಿಂದಿನ ದಿವಸ ನಾಮಿನೇಷನ್ ಮಾಡೋ ಹಿಂದಿನ ದಿವಸ ಈ ಮತದಾರರ ಪಟ್ಟಿಯನ್ನು ದೃಢೀಕರಿಸಿಕೊಡುವಂಥ ಇದನ್ನು ಅವ್ರು ಇಟ್ಕೊಂಡಿದ್ದಾರೆ ಅಧ್ಯಕ್ಷರು. ಆದರೆ ಅವರು ಕೈ ಬಿಟ್ಟೋದು ರೀಸನ್ನೇ ಇಲ್ಲ. ಈ ಕ್ರಮ ಸಂಖ್ಯೆ ಒಂದು, ಬಿ ಪಿ ಕೃಷ್ಣೇಗೌಡರ ಮತದಾರರ ಪಟ್ಟಿಯನ್ನು ಮತ ಚಲಾಯಿಸಲು ಅಥವಾ ಸ್ಪರ್ಧೆಗೆ ನಿಲ್ಲಿಸಲು ಅವಕಾಶ ಇರುವುದಿಲ್ಲ ಅಂತ ಬರೀತಾರೆ. Reason no reason. ಏನಕ್ಕೆ ಮತದಾರರ ಅವರಿಗೆ ನಾನು ಕೊಟ್ಟರೆ ಇಲ್ಲೇ ಅವರು ಹಾಸನದಿಂದ ಬಂದರೆ ಇವರಿಗೆ ಎದುರಾಳಿ ಆಗ್ತೀನಿ, ಪ್ರಬಲರಾಗಿದ್ದಾರೆ, ಚುನಾವಣೆಗೆ ನಾನು ಸ್ಪರ್ಧಿಸಿ ತೊಂದರೆ ಆಗ್ತಿದೆ ಅನ್ನೋ ದೃಷ್ಟಿಯಲ್ಲಿ ಇಂಥ ಎಲ್ಲರನ್ನು ಕೈ ಬಿಟ್ಕೊಂಡು ಬಂದಿದ್ದಾರೆ. ನಾವು ಕೋರ್ಟಿಗೆ ಹೋದರೆ ಕೋರ್ಟಲ್ಲಿ ಹೇಳ್ತಾರೆ, ಕೋರ್ಟಲ್ಲಿ ನಾವು ಹೈಕೋರ್ಟಿಗೆ ಹೋದರೆ ಇಲ್ಲಿ ಲೋಕಲ್ ಸ್ಟ್ಯಾಂಡ್ ಇಲ್ಲ, ಸೆಷನ್ ಕೋರ್ಟಿಗೆ ಹೋಗ್ತೀವಿ ಅಂತಾರೆ. ಸೆಷನ್ ಕೋರ್ಟಲ್ಲಿ ಹೋದರೆ ಅವ್ರು ವಕೀಲರು ಬರ್ತಾರೆ, ಬಂದು ಕೋರ್ಟಿಗೆ ಯಾವುದಕ್ಕೂ ಇದಿಲ್ಲ, ಅವ್ರು ಏನೇ ಅಪೀಲ್ ಮಾಡೋಂಗಿದ್ರು ಅಪೆಲೆಂಟ್ ಅಥಾರಿಟಿ ಸಂಘದಲ್ಲೇ ರಾಜ್ಯಾಧ್ಯಕ್ಷರನ್ನ ಭೇಟಿ ಮಾಡಬೇಕು ಅಂತಿದೆ. ಆ ರಾಜ್ಯಾಧ್ಯಕ್ಷರನ್ನ ಭೇಟಿ ಮಾಡಬೇಕು ಅಂದರೆ ಅಪೆಲೆಂಟ್ ಅಥಾರಿಟಿ ರಾಜ್ಯಾಧ್ಯಕ್ಷರೇ. ಬಟ್ ಬೈಲಾದಲ್ಲೇನಿದೆ, ಅದನ್ನು ಕಾರ್ಯದರ್ಶಿಯವರು ಮತದಾರರ ಪಟ್ಟಿಯನ್ನು ಅನುಮೋದನೆ ಮಾಡಿರಬೇಕು, ಅಥವಾ ಜಿಲ್ಲಾಧ್ಯಕ್ಷರು ತಾಲೂಕು ಅಧ್ಯಕ್ಷರು ಮತದಾರರ ಪಟ್ಟಿ ಅನುಮೋದನೆಯಲ್ಲಿ ತಪ್ಪು ಮಾಡಿದರೆ ಅಪೆಲೆಂಟ್ ಅಥಾರಿಟಿ ರಾಜ್ಯಾಧ್ಯಕ್ಷರನ್ನ ಭೇಟಿ ಮಾಡಿ ಸರಿಪಡಿಸ್ಕೊಳ್ಬೇಕು ಅಂತ ಹೇಳಿ ಬೈಲಾದಲ್ಲಿದೆ. ಬಟ್ ಇವರು ಮಾಡ್ಕೊಂಡಿರೋದೇನು, ರಾಜ್ಯಾಧ್ಯಕ್ಷರ ಮತದಾರರ ಪಟ್ಟಿಯನ್ನು ಮಾಡಿಟ್ಕೊಂಡಿದ್ದಾರೆ, ದೃಢೀಕರಿಸಿ ಮಾ ದೃಢೀಕರಣ ಮಾಡಿಟ್ಕೊಂಡಿದ್ದಾರೆ. ಅಪೆಲೆಂಟ್ ಅಥಾರಿಟಿ ಮತ್ತು ಇವರೇ ತಪ್ಪು ಮಾಡಿದಾಗ ಪ್ರಶ್ನೆ ಯಾರನ್ನು ಕೇಳಬೇಕು ಅಂತ ಪ್ರಶ್ನೆ ಬಂದಾಗ ನನಗೆ ಕೋರ್ಟ್ನಲ್ಲಿ ನ್ಯಾಯ ಸಿಕ್ಕಿ ನಾನು ಚುನಾವಣೆಗೆ ನಿಲ್ಲಿಸಿ ನಿಂತು ರಾಜ್ಯ ಜಿಲ್ಲಾಧ್ಯಕ್ಷನಾಗಿ ಗೆದ್ದು ಬಂದು ಈಗ ರಾಜ್ಯಾಧ್ಯಕ್ಷನಾಗಿ ಬಂದೆ. ಈ ಎಲ್ಲ ಕಾರಣಗಳಿಂದ ನಾನು ಎಲ್ಲ ಮತದಾರಗಳನ್ನ ವೈಯಕ್ತಿಕವಾಗಿ ಮುಟ್ಟಿ ಅವರನ್ನು ಸಂಪರ್ಕಿಸಿ ಇದನ್ನು ಮಾಡಲಿಕ್ಕೆ ಕೆಲವು ಕಾರಣಾಂತರಗಳಿಂದ ತಡವಾಯಿತು. ನಾವು ನಾಮಿನೇಷನ್ ಮಾಡಿದಾಗ ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆಯ ಹಿರಿಯರು, ಮುಖಂಡರುಗಳು, ಸಂಘ, ವಿವಿಧ ಸಂಘದ ವೃಂದ ಸಂಘದ ಅಧ್ಯಕ್ಷರುಗಳೆಲ್ಲ ಸೇರಿ ಈ ಚುನಾವಣೆಯಲ್ಲಿ ಇಬ್ಬಿಬ್ಬರು ಕ್ಯಾಂಡಿಡೇಟ್ ಆದರೆ ಈ ಇವರನ್ನು ಪ್ರಭಾವಗೊಳಿಸೋದು ಕಷ್ಟ ಇದೆ, ಆದ್ದರಿಂದ ಒಮ್ಮತದ ಕ್ಯಾಂಡಿಡೇಟ್ ನೀವು ಒಬ್ಬರಲ್ಲಿ ಒಬ್ಬರಾಗಬೇಕು ಅಂತ ಹೇಳಿ ಇವರು ತೀರ್ಮಾನದಂತೆ ಕೃಷ್ಣಮೂರ್ತಿಯವರು ಈಗಾಗಲೇ ಘೋಷಣೆ ಆಗಿದ್ರೂ ಕೂಡ ಅವರು ಇಲ್ಲ, ನನಗೆ ಕೆಲಸದ ಒತ್ತಡ ಇರೋದ್ರಿಂದ, ಬೆಂಗಳೂರಿನಲ್ಲಿ ತಹಸೀಲ್ದಾರ್ ಇರೋದ್ರಿಂದ ನನಗಾಗಲ್ಲ, ದಯಮಾಡಿ ನೀವು ಕೃಷ್ಣೇಗೌಡರನ್ನ ನಿಲ್ಲಿಸಿ ಅಂದಾಗ ಈ ವೇದಿಕೆಯ ಮುಖಂಡರ ನೇತೃತ್ವದಲ್ಲಿ ನನ್ನನ್ನು ಆಯ್ಕೆ ಮಾಡಲಾಯಿತು. ಆದ ಕಾರಣ ಅಂದಿನಿಂದ ಏನು ಹನ್ನೊಂದು ಹನ್ನೆರಡು ದಿವಸ ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡಿದಾಗ ಎಲ್ಲ ಜಿಲ್ಲೆಯಲ್ಲಿ ನೌಕರರ ಇವರು ಚುನಾವಣೆ ಅಕ್ರಮ, ಹೇಳಿದಂಥ ಪ್ರಣಾಳಿಕೆಯಲ್ಲಿ ಯಾವುದನ್ನು ಮಾಡದೇ ಇರೋಂಥದ್ದು. ಈಗ ಆರನೇ ವೇತನ ಆಯೋಗದಲ್ಲಿ ಆರನೇ ವೇತನ ಆಯೋಗದಲ್ಲಿ ಏನು ಶೇಕಡ ಮೂವತ್ತು ಪರ್ಸೆಂಟ್ ಕೊಟ್ಟಿದ್ದರು, ಅದೇ ರೀತಿ ಏಳನೇ ಆಯೋ ಆಯೋಗದಲ್ಲಿ ಇನ್ಫ್ಲೇಷನ್ನು ಜಾಸ್ತಿ ಆಗಿರೋದ್ರಿಂದ ಹೆಚ್ಚು ಪರ್ಸೆಂಟೇಜ್ ಕೊಡಬೇಕಾಗಿತ್ತು. ಆರನೇ ವೇತನ ಆಯೋಗದಲ್ಲಿ ಮೂವತ್ತು ಪರ್ಸೆಂಟು ವೇತನ ಕೊಟ್ಟಿದ್ದರು ಹೆಚ್ಚಳ ಮಾಡಿ, ಈಗ ಏಳನೇ ವೇತನ ಆಯೋಗದಲ್ಲಿ ಮೂವತ್ತೈದು ನಲವತ್ತರವರೆಗೂ ಕೊಡಬೇಕಾಗಿತ್ತು. ಇವ್ರು ಕೊಡಿಸಿದ್ದೆಷ್ಟು? ಇಪ್ಪತ್ತೇಳು ಪರ್ಸೆಂಟ್. ಎಷ್ಟು ವರ್ಷಕ್ಕೆ? ಏಳು ವರ್ಷಕ್ಕೆ. ವೇತನ ಆಯೋಗ ಎವ್ರಿ ಫೈವ್ ಇಯರ್ಸ್ ಇರೋದ್ರಿಂದ ಆ ಐದು ವರ್ಷಕ್ಕೆ ಮೂವತ್ತೈದು ನಲವತ್ತು ಪರ್ಸೆಂಟ್ ಕೊಡೋ ಜಾಗದಲ್ಲಿ ಇಪ್ಪತ್ತೇಳು ಪರ್ಸೆಂಟ್ ಕೊಟ್ಟು ಸರಾಸರಿ ಹತ್ತೊಂಬತ್ತು ಪಾಯಿಂಟ್ ಸಿಕ್ಸ್ ಫೋರ್ ಪರ್ಸೆಂಟ್ ಕೊಟ್ಟಿದ್ದಾರೆ.